ನಮಸ್ಕಾರ ಸ್ನೇಹಿತರೆ, ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ದಳವಿನ ನಡುವಿನ ಮೈತ್ರಿಯಲ್ಲಿ ಹಠಾತ್ತನೆ ಭಿನ್ನಮತ ಸ್ಫೋಟವಾಗಿದ್ದು, ಇವೆರಡೂ ಪಕ್ಷಗಳ ನಡುವಿನ ರಾಜಕೀಯ ಸಂಬಂಧ ಬಿಗಡಾಯಿಸುವ ಹಂತಕ್ಕೆ ಬಂದು ತಲುಪಿತು. ಬೆಂಗಳೂರಿನಲ್ಲಿ ನಡೆದಂತಹ JDS ಪಕ್ಷದ ಸಭೆಯಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಸಮ್ಮುಖದಲ್ಲೇ JDS ನಾಯಕರು BJP ಯವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಮ್ಮನ್ನು ಹೀನಾಯವಾಗಿ ನಡೆಸ್ಕೋತಿದ್ದಾರೆ, ನಮ್ಮನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ, ನಮ್ಮ ಪಕ್ಷವನ್ನು ಒತ್ತೆ ಇಟ್ಟು ಅವ್ರ ಹತ್ರ ಮೈತ್ರಿ ಮಾಡಿಕೊಳ್ಳುವಂತಹ ದುಸ್ಥಿತಿ ನಮಗೆ ಬೇಕಾಗಿಲ್ಲ, ತಕ್ಷಣವೇ ಅವರ ಒಪ್ಪಿಗೆಗೆ ಕಾಯ್ದೆ ಕೋಲಾರ ಲೋಕಸಭಾ ಲೋಕಸಭಾ ಕಣಕ್ಕೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿ ಅಂಥೇಳಿ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇದರಿಂದಾಗಿ BJP ಮತ್ತು ಜೆ ಡಿ ಎಸ್ನ ಮೈತ್ರಿಗೆ ಹಿನ್ನಡೆ ಉಂಟಾಗಿದೆ. ಚುನಾವಣೆಯ ಹೊಸ್ತಿಲಲ್ಲೇ ನಡೆದಂತಹ ಈ ಒಂದು ವಿದ್ಯಮಾನ ಇದೀಗ ಮೈತ್ರಿಯ ಮೇಲೆ ಪರಿಣಾಮವನ್ನು ಬೀರಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಬೆಂಗಳೂರಲ್ಲಿ ಇವತ್ತು ನಡೆದಂತಹ JDS ಉನ್ನತ ಮಟ್ಟದ ಸಭೆ ಒಂದು ರೀತಿಯಲ್ಲಿ ರಾಜ್ಯ ರಾಜಕಾರಣಕ್ಕೆ ಚುನಾವಣೆಯ ಹೊಸ್ತಿಲಲ್ಲೇ ಹೊಸ ತಿರುವು ನೀಡುವಂತಹ ವಿದ್ಯಮಾನಕ್ಕೆ ಸಾಕ್ಷಿಯಾಯಿತು. ಮಾಜಿ ಪ್ರಧಾನಿ ದೇವೇಗೌಡರ ಸಮ್ಮುಖದಲ್ಲಿ, ಮಾಜಿ ಸಿ ಎಂ ಕುಮಾರಸ್ವಾಮಿಯವರ ಸಮ್ಮುಖದಲ್ಲಿ ಕೋರ್ ಕಮಿಟಿಯ ಸದಸ್ಯರು, ಹಿರಿಯ ನಾಯಕರು, ಹಾಗೆಯೇ ಚುನಾವಣಾ ಉಸ್ತುವಾರಿಗಳು ಇವತ್ತು ಸಭೆ ಸೇರಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೋಲಾರ ಲೋಕಸಭಾ ಚುನಾವಣೆ ಒಂದು ಸ್ಥಾನಕ್ಕೋಸ್ಕರ ಜೆ BJP ವರಿಷ್ಠರ ಹತ್ತಿರ ಹೋಗಿ ಗೋಗರಿಯುವಂಥ ಸ್ಥಿತಿ ನಿಮಗೇನಾಗಿದೆ? ಸೀಟಿಗಾಗಿ ಗೋಗರಿಯುವಂಥ ಪರಿಸ್ಥಿತಿ ನಮಗೆ ಬೇಕಾಗಿಲ್ಲ. BJP ಯವರು ನಮ್ಮ ಜೊತೆ ಚೆನ್ನಾಗಿ ವರ್ತಿಸ್ತಿಲ್ಲ, ನಮ್ಮನ್ನು ಗೌರವಯುತವಾಗಿ ನಡೆಸ್ಕೋತಾ ಇಲ್ಲ, ಇಂತಹ ಪಕ್ಷದ ಜೊತೆ ಮೈತ್ರಿ ನಾವು ಯಾಕಾದರೂ ಮಾಡ್ಕೊಂಡ್ವಿ? ಮೊದಲು ಐದು ಸ್ಥಾನ ಕೊಡ್ತೀನಿ ಅಂತಂದರು, ಆಮೇಲೆ ಮೂರಕ್ಕೆ ಬಂದರು, ಆಮೇಲೆ ಈಗ ಎರಡಕ್ಕೆ ಬಂದು ತಲುಪಿದೆ, ಇದ್ಯಾವ ಸೀಮೆ ಮೈತ್ರಿ ಅಂಥೇಳಿ ಪಕ್ಷದ ನಾಯಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಖುದ್ದು ಕುಮಾರಸ್ವಾಮಿಯವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದು ಒಂದು ರೀತಿಯಲ್ಲಿ ಆಶ್ಚರ್ಯಕ್ಕೂ ಕೂಡ ಕಾರಣವಾಯಿತು. ಕೋಲಾರ ಕ್ಷೇತ್ರವನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಡ್ಲೇಬೇಕು, ಅವರ ಒಪ್ಪಿಗೆಗೆ ಕಾಯಬೇಡಿ, ನೀವು ಆ ಕ್ಷೇತ್ರದ ಕ್ಯಾಂಡಿಡೇಟನ್ನು ಅನೌನ್ಸ್ ಮಾಡಿ. ಕೋಲಾರ ನಮ್ಮ ಕ್ಷೇತ್ರ, ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕ್ಯಾಂಡಿಡೇಟನ್ನು ಅನೌನ್ಸ್ ಮಾಡೋದಕ್ಕೆ ಅವರ ಒಪ್ಪಿಗೆ ಯಾಕೆ ಬೇಕು ಅನ್ನುವಂತಹ ಅಭಿಪ್ರಾಯ ಕೂಡ ಈ ಸಭೆಯಲ್ಲಿ ವ್ಯಕ್ತ ಆಯಿತು. ಇಲ್ಲಿ ಮುಖ್ಯವಾಗಿ ಪ್ರಸ್ತಾಪ ಮಾಡಿದ್ದು, ಕಲಬುರಗಿಗೆ ಪ್ರೈಮ್ ಮಿನಿಸ್ಟರ್ ಬಂದರು. ಕಲಬುರಗಿ ಪ್ರೈಮ್ ಮಿನಿಸ್ಟರ್ ಬರಬೇಕಾದ್ರೆ B J P J D S ಮೈತ್ರಿ ಆಗಿದೆ. ಮೈತ್ರಿ ಆದಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಸ್ಥಳೀಯ JDS ನಾಯಕರ ಜೊತೆ ಮಾಹಿತಿಯನ್ನು ಅವರಿಗೆ ಅದು ಒದಗಿಸಿ ಈ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಆಹ್ವಾನ ಕೊಡ್ಬೋದಿತ್ತು. ಪ್ರೈಮ್ ಮಿನಿಸ್ಟರ್ ಬಂದಾಗ ಮಾಜಿ ಪ್ರಧಾನಿ ದೇವೇಗೌಡರು, ಮಾಜಿ ಸಿ ಎಂ ಕುಮಾರಸ್ವಾಮಿ ಅವರಿಗೆ ವೇದಿಕೆ ಮೇಲೆ ಅವಕಾಶ ಕಲ್ಪಿಸ್ಬೋದಾಗಿತ್ತು, ಇಬ್ಬರು ಜಾಯಿಂಟ್ ಆಗಿ ಪ್ರಚಾರ ಮಾಡಬೇಕಿತ್ತು. ಇವತ್ತು ಶಿವಮೊಗ್ಗದಲ್ಲಿ ಪ್ರೈಮ್ ಮಿನಿಸ್ಟರ್ ಬಂದಿದ್ದಾರೆ. ಆ ಪ್ರೈಮ್ ಮಿನಿಸ್ಟರ್ ಪ್ರೋಗ್ರಾಮಿಗೆ ಜೆ ಡಿ ಎಸ್ ನಾಯಕರಿಗೆ, ಜೆ ಡಿ ಎಸ್ ಶಾಸಕರಿಗೆ, ಜೆ ಡಿ ಎಸ್ ಕಾರ್ಯಕರ್ತರಿಗೆ, ಮಾಜಿ ಪ್ರಧಾನಿ ದೇವೇಗೌಡರಿಗೆ, ಮಾಜಿ ಸಿ ಎಂ ಕುಮಾರಸ್ವಾಮಿ ಅವರಿಗೆ ಆಹ್ವಾನನೇ ಇಲ್ಲ. ಈ ಕಾರ್ಯಕ್ರಮಕ್ಕೆ ಪ್ರೈಮ್ ಮಿನಿಸ್ಟರ್ ಯಾಕಾಗಿ ಬಂದರು ಅನ್ನುವ ಮಾಹಿತಿ ಕೂಡ ಇಲ್ಲ. ಇಷ್ಟೊಂದು ಹೀನಾಯವಾಗಿ ಕಡೆಗಣಿಸ್ತಾರೆ ಅನ್ಬೇಕಾದ್ರೆ ಅವ್ರ ಜೊತೆ ನಮಗೆ ಮೈತ್ರಿ ಯಾಕೆ ಬೇಕು ಅಂಥೇಳಿ ನಾಯಕರು ಆಕ್ರೋಶ ಭರಿತರಾಗಿ ಪ್ರಶ್ನೆ ಮಾಡಿದರು. ಹಾಗೇನೆ ಬೇಕಾದಷ್ಟು ಕ್ಷೇತ್ರಗಳಲ್ಲಿ ಸುಮಾರು ಇಪ್ಪತ್ತು ಅಭ್ಯರ್ಥಿಗಳನ್ನು ಬಿ ಜೆ ಪಿಯವರು ಅನೌನ್ಸ್ ಮಾಡಿದ್ದಾರೆ. ಅಲ್ಲಿ ಸರಿಸುಮಾರು ಹದಿನೆಂಟು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಮೂರರಿಂದ ನಾಲ್ಕು ಪರ್ಸೆಂಟು ಮತಗಳಿವೆ. ಇಂಥ ಕ್ಷೇತ್ರಗಳಲ್ಲಿ ಅಟ್ಲೀಸ್ಟ್ ಅಭ್ಯರ್ಥಿಗಳ ಹೆಸರನ್ನು ಅನೌನ್ಸ್ ಮಾಡಬೇಕಾದ್ರೆ ಸೌಜನ್ಯಕ್ಕಾದರೂ ಜೆ ಡಿ ಎಸ್ ಅನ್ನು ವಿಶ್ವಾಸ ತಗೋಬೋದಿತ್ತು, ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಹಿತಿ ವಿನಿಮಯ ಮಾಡ್ಕೋಬೋದಿತ್ತು, ಜಾಯಿಂಟಾಗಿ ಸಭೆಗಳನ್ನ ಮಾಡ್ಬೋದಿತ್ತು. ಅದ್ಯಾವುದೂ ಮಾಡ್ದಲೆ, ಯಾವುದೇ ಚುನಾವಣಾ ಪ್ರಕ್ರಿಯೆಯಲ್ಲಿ ಜೆ ಡಿ ಎಸ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದಲ್ಲದೆ, ಯಾವುದೇ ಚುನಾವಣೆಯ ಮಾತುಕತೆಯಲ್ಲಿ ಜೆ ಡಿ ಎಸ್ ಅನ್ನ ಕನ್ಸಿಡರ್ ಮಾಡ್ದಲೇ ಏಕಮುಖೀಯವಾಗಿ ಏಕಪಕ್ಷೀಯವಾಗಿ ಕ್ಯಾಂಡಿಡೇಟ್ಸ್ ಅನ್ನ BJP ಅನೌನ್ಸ್ ಮಾಡಿದೆ. ಇದು ಮೈತ್ರಿ ಧರ್ಮದ ಉಲ್ಲಂಘನೆ ಆಗಿದೆ. ಅಂದರೆ ನಮ್ಮ ಮತಗಳಷ್ಟೇ ಅವರಿಗೆ ಬೇಕಾಗಿದೆ, ನಮ್ಮ ಪಕ್ಷವನ್ನು ತುಳಿಲಿಕ್ಕೆ ಎಲ್ಲೋ ಒಂದು ಕಡೆ ಪ್ರಯತ್ನ ನಡೆದಿದೆ ಅನ್ನುವ ಗುಮಾನಿ ಬರ್ತಾ ಇದೆ. ಮೂರರಿಂದ ಶೇಕಡ ನಾಲ್ಕರಷ್ಟು ಮತಗಳು ಜೆ ಡಿ ಎಸ್ ಮತಗಳಿದ್ದರೆ ಹದಿನೆಂಟು ಕ್ಷೇತ್ರಗಳಲ್ಲಿ ನಿರಾಯಾಸವಾಗಿ BJP ಗೆಲ್ಲಬಹುದು. ಇಷ್ಟೊಂದು ನಾವು ಪ್ರಭಾವಶಾಲಿ ಅಂತ ಬಿ ಜೆ ಪಿಗೆ ಗೊತ್ತಿದ್ದರೂ ಕೂಡ ನಮ್ಮನ್ನು ಹೀನಾಯವಾಗಿ ನಡೆಸ್ಕೊತಿದ್ದಾರೆ. ಇಂಥ ಪಕ್ಷದ ಜೊತೆ ನಮ್ಮ ಪಕ್ಷವನ್ನು ಒತ್ತೆ ಇಟ್ಟು ನಾವು ಮೈತ್ರಿ ಮಾಡ್ಕೊಳ್ಳೋದೆಂಥದ್ದು ಏನಿದೆ ಅಂಥೇಳಿ ನಾಯಕರು ಅದನ್ನು ಬಹಿರಂಗವಾಗಿ ಪ್ರಶ್ನೆ ಮಾಡಿದರು. ನಮಗೆ ಆತ್ಮಗೌರವ ಇಲ್ವಾ? ನಮ್ಮ ಆತ್ಮಗೌರವವನ್ನು, ನಮ್ಮ ಆತ್ಮವಿಶ್ವಾಸವನ್ನು ಪಣಕ್ಕಿಟ್ಟು ನಾವು ಅವ್ರ ಜೊತೆಗೆ ಮೈತ್ರಿ ಮಾಡ್ಕೊಳ್ಳೋಂಥದ್ದು ಏನಿದೆ ಅನ್ನುವ ಮಾತುಗಳು ಈ ಸಭೆಯಲ್ಲಿ ಪ್ರತಿಧ್ವನಿಸಿದವು. ಎಲ್ಲೋ ಒಂದು ಕಡೆ B J P J D ಎಸ್ನ ಮೈತ್ರಿ ಆರಂಭದಲ್ಲೇ ಮುಗ್ಗರಿಸ್ತಾ ಅನ್ನುವಂಥ ಅನುಮಾನ ಬರುವ ಮಟ್ಟಿಗೆ ಆಕ್ರೋಶ ವ್ಯಕ್ತವಾಯಿತು. ಇದು ನಾಯಕರ ಮಾತಾಗಿದ್ದರೆ ಖುದ್ದು ಕುಮಾರಸ್ವಾಮಿ ಇದೇ ಮೊದಲ ಬಾರಿಗೆ ಬಹಿರಂಗವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಾವು ಆರೇಳು ಸೀಟ್ ಕೇಳಿಲ್ಲ, ನಾವು ಕೇಳಿರೋದು ಮೂರ್ನಾಲ್ಕು ಸೀಟು. ಅಂಥದ್ರಲ್ಲಿ ಕೋಲಾರದ ಬಗ್ಗೆ ನಾವು ಚೌಕಾಶಿ ಮಾಡೋ ಪರಿಸ್ಥಿತಿ ಬಂದಿದೆಯಲ್ಲ, ನಮಗೆ ಅಸಮಾಧಾನ ಆಗಿದೆ ಅಂತ ಹೇಳಿ ಕುಮಾರಸ್ವಾಮಿ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅವರ ಪ್ರತಿಕ್ರಿಯೆ ನೋಡೋಣ ಬನ್ನಿ.
ಮತ್ತು ಎರಡು ಪಕ್ಷಗಳ ನಾಯಕರುಗಳ ಸಭೆಗಳಿರ್ಬೋದು. ಇವತ್ತು ಚುನಾವಣಾ ಪ್ರಚಾರದಲ್ಲಿ ಎರಡೂ ಪಕ್ಷಗಳು ಯಾವ ರೀತಿ ಕೆಲಸ ಮಾಡಬೇಕು, ಬೂತ್ ಮಟ್ಟದಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರುಗಳು ಇನ್ವಾಲ್ವ್ಮೆಂಟ್ ಆಗಬೇಕು. ಯಾಕಂದರೆ ಕೆಲವು ಕ್ಷೇತ್ರದಲ್ಲಿ ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲೇ ಬಿಜಾಪುರದಲ್ಲಿ ಎರಡು ಮೂರು ಕ್ಷೇತ್ರ ನಾವು ಬಿ ಜೆ ಪಿಗಿಂತ ಎರಡು ಮೂರು ಕ್ಷೇತ್ರದಲ್ಲಿ ಮೇಲಿದ್ದೇವೆ. ಕಲಬುರಗಿನಲ್ಲಿ ಇವತ್ತು ದೊಡ್ಡನಗೌಡರು ನಮ್ಮ ಜೊತೆ ಏನು ಬಂದಿದ್ದಾರೆ, ಎರಡನೇ ಪ್ಲೇಸಲ್ಲಿದ್ದೇವೆ, BJP ಮೂರನೇ ಪ್ಲೇಸಲ್ಲಿದೆ. ಇಂಥ ಕ್ಷೇತ್ರಗಳಲ್ಲಿ ನಮ್ಮನ್ನು, ನಮ್ಮ ನಾಯಕರನ್ನು ಯಾವ ರೀತಿ ಬಳಕೆ ಮಾಡ್ಕೋಬೇಕು, ಇದ್ರ ಬಗ್ಗೆ ಹೈಕಮಾಂಡ್ ಬಿ ಜೆ ಪಿಯವರ ಜೊತೆ ಚರ್ಚೆ ಆಗಬೇಕು. ನಮಗೆ ಗೌರವಯುತವಾದಂಥ ರೀತಿಯಲ್ಲಿ ಚುನಾವಣೆಯನ್ನು, ಯಾಕೆಂದರೆ ನಮ್ಮನ್ನು ಕಡೆಗಣಿಸಿದ್ರೆ ಅದರಿಂದ ಆಗ್ತಕ್ಕಂಥ ಎಫೆಕ್ಟ್ ಏನು ಅಂತಕ್ಕಂಥದ್ದನ್ನು ಸಭೆಯಲ್ಲಿ ಚರ್ಚೆ ಮಾಡ್ಕೊಂಡಿದ್ದಾರೆ. ಇದೆಲ್ಲವನ್ನು ಬಿ ಜೆ ಪಿಯ ಹೈಕಮಾಂಡ್ಗೂ ಚರ್ಚೆ ಮಾಡಿ ಎಲ್ಲರನ್ನೂ ಒಳ್ಳೆ ರೀತಿಯಲ್ಲಿ ಸೌಹಾರ್ದತೆಯಿಂದ ಒಂದು ಯುನೈಟಾಗಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದಾರೆ.
ಕುಮಾರಸ್ವಾಮಿ ಅವರ ಈ ಬಹಿರಂಗ ಅಸಮಾಧಾನ ಅಷ್ಟೇ ಅಲ್ಲ, ಅವ್ರು ಹೇಳಿದ್ದು ನೋಡಿದ್ರೆ ನಮಗೆಲ್ಲೂ ಕೂಡ ಇಲ್ಲಿ ಗೌರವ ಸಿಗ್ತಾ ಇಲ್ಲ, ನಮ್ಮ ಕಾರ್ಯಕರ್ತರಿಗೆ ಗೌರವ ಸಿಗ್ತಾ ಇಲ್ಲ, ನಮಗೆ ಬೇಸರ ಉಂಟಾಗ್ತಿದೆ. ಆದ್ದರಿಂದ ನಮ್ಮ ಅಳಲನ್ನು, ನಮ್ಮ ಕಾರ್ಯಕರ್ತರ ಅಳಲನ್ನು, ನಮಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಳದೇ ಇರುವಂತಹ ಸ್ಥಳೀಯ ನಾಯಕರ ನಿಲುವನ್ನು ನಾವು ವರಿಷ್ಠರ ಗಮನಕ್ಕೆ ತರ್ತೇವೆ ಅಂತ ಕುಮಾರಸ್ವಾಮಿ ಅವರು ಸ್ಪೆಸಿಫಿಕ್ ಆಗಿ ಹೇಳಿದರು. ಹೀಗಾಗಿ ಈ ಸಭೆಯಲ್ಲಿ ದೇವೇಗೌಡರು ದೆಹಲಿಗೆ ತೆರಳಿ ಅಮಿತ್ ಶಾ ಅವರ ಜೊತೆಗೆ ಈ ಎಲ್ಲ ವಿದ್ಯಮಾನದ ಬಗ್ಗೆ ಚರ್ಚೆ ನಡೆಸಬೇಕು ಅಂತ ಕುಮಾರಸ್ವಾಮಿ ಅವರಿಗೆ ದೇವೇಗೌಡರು ಸೂಚನೆ ಕೊಟ್ಟಿದ್ದಾರೆ. ಒಂದು ವೇಳೆ ಕುಮಾರಸ್ವಾಮಿ ಅವರಿಗೆ ಅವಕಾಶ ಸಾಧ್ಯ ಆಗದೆ ಹೋದರೆ ನಾವೇ ಖುದ್ದಾಗಿ ಹೋಗಿ ಅಮಿತ್ ಶಾ ಅವ್ರ ಜೊತೆಗೆ, ಸಾಧ್ಯವಾದರೆ ಪ್ರೈಮ್ ಮಿನಿಸ್ಟರ್ ಜೊತೆ ಮಾತುಕತೆಯನ್ನು ನಡೆಸಿ ಇಲ್ಲಿ ಸ್ಥಳೀಯವಾಗಿ ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗ್ತಿದೆ ಅನ್ನೋದನ್ನು ಅವ್ರ ಗಮನಕ್ಕೆ ತರ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ಡೆವಲಪ್ಮೆಂಟು ಒಂದು ರೀತಿಯಲ್ಲಿ ರಾಜ್ಯ ರಾಜಕಾರಣಕ್ಕೆ ಹೊಸ ತಿರುವು ತಂದು ಕೊಡ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಇಂತಹ ಒಂದು ಡೆವಲಪ್ಮೆಂಟ್ ಚುನಾವಣೆಗೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ ಅನ್ನುವ ಸಂದರ್ಭದಲ್ಲಿ ನಡೆದಿರೋದು B J P J D S ಮೈತ್ರಿಗೆ ಬಹಳ ಹಿನ್ನಡೆಯನ್ನು ಉಂಟು ಮಾಡ್ತಾ ಇದೆ. ಈ ಒಂದು ಸ್ಟೇಟ್ಮೆಂಟು, ಈ ಒಂದು ಡೆವಲಪ್ಮೆಂಟು BJP ನಾಯಕರಿಗೆ ದಿಗಿಲು ಹುಟ್ಟಿಸಿದೆ. ಆದ್ದರಿಂದ ಈ ಗೊಂದಲವನ್ನು ಏನು ಆರಂಭದಲ್ಲೇ ಚೂಟ್ ಹಾಕ್ತಾರೋ ಅಥವಾ ಇದು ಬೆಳೆಯುತ್ತೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಚುನಾವಣೆಯ ಮೇಲೆ ಇದು ಪರಿಣಾಮ ಬೀರುವ ಮಟ್ಟಿಗೆ ಇದು ಗಂಭೀರ ಸ್ವರೂಪವನ್ನು ಪಡ್ಕೊಳ್ಳುತ್ತೋ ಅನ್ನೋದನ್ನೂ ಕೂಡ ನಾವು ಕಾದು ನೋಡಬೇಕಾಗಿದೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.